ಸರ್, ಇವತ್ತು ಆರ್ ಸಿ ಬಿ ಗೆಲ್ತಾರಾ?
ಪಕ್ಕಾ ಗೆಲ್ತಾರೆ ಸರ್. ಎರಡು ಎರಡು ಈಕ್ವಲ್ ಆಗೈತೆ. ಮ್ಯಾ- ಈ ಸತಿ ಪ್ಲೇ ಆಫಿಗೆ ಬರ್ಬೇಕಾದ್ರೆ ಮ್ಯಾಚು ಗೆಲ್ಬೇಕಾಗೈತೆ. ನಮ್ಮ ಸ್ಟೇಡಿಯಮಲ್ಲಿ ನಾವು ಬಂದರೆ ಸಪೋರ್ಟ್ ಮಾಡೋಕ್ಕೆ ಈ ಸತಿ ಗೆಲ್ಲಿಸ್ತಾರೆ. ಅವತ್ತು ಟೂ not one chase ಮಾಡಿದ್ರು, ಇವತ್ತೇನಾರ ಚೇಸಿಂಗ್ ಮೂರು ಟೂ ಫಿಫ್ಟಿ ಇದ್ರೂ ಚೇಸ್ ಮಾಡಿ ಗೆಲ್ಲಿಸ್ತಾರೆ ಮ್ಯಾಚನ್ನ.
ಇವತ್ತು ನಿಮಗೆ ಪ್ಲೇಯರ್ ಪ್ಲೇಯರ್ ಯಾರು?
ಫೇರ್ ಪ್ಲೇ ಪೆರ್ರಿ ಅವರು, ಸ್ಮೃತಿ ಅವರು ಯಾರು ಆಡಿದ್ರು ನಮ್ಮ ಆರ್ ಸಿ ಬಿ ಸಹ.
ನಿಮಗೆ ಯಾರು ಪ್ಲೇ ಫೇವರೇಟು?
ನಮಗೆ ಫೇವ್ರೇಟ್ smriti mandhana ಅವರು ಸಹ.
ಲಾಸ್ಟ್ ಮ್ಯಾಚ್ ಹೋಗಿ ಹಾಕ್ಬಿಟ್ರಲ್ಲ.
ಲಾಸ್ಟ್ ಮ್ಯಾಚ್ ಆಗಿದ್ರೆ ಸಹ ಮ- ಪ್ರತಿ ಮ್ಯಾಚ್ ನಾವು ಹದಿನೈದು ವರ್ಷದಿಂದ, ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದೀವಿ. ಈ ಮ್ಯಾಚ್ಗೋಸ್ಕರ ಬಿಟ್ಕೊಡಕ್ಕಾಗತ್ತಾ? ಪ್ರತಿ ಈ ಸತಿ ಸ್ಮೃತಿನೇ, ಘೋಷ್ ಈ ಸತಿ ಬಂದು ಫಿನಿಶ್ ಮಾಡ್ತಾರೆ, ಪೆರ್ರಿನೂ ಚೆನ್ನಾಗಿ ಆಡ್ತಾರೆ.
ಹೋದ್ ಸಲ ಸ್ವಲ್ಪ ಮಿಸ್ಟೇಕ್ ಆಗಿರ್ಬೋದು, ಬಟ್ ಈ ಸಲ ಮಾತ್ರ ಸ್ಮೃತಿ ಅವ್ರು ಮಾತ್ರ ಪಕ್ಕ ಹೊಡಿಲೇ ಹೊಡಿತಾರೆ ಸರ್. ಪಕ್ಕ smriti mandhana, ಜೈ ಆರ್ ಸಿ ಬಿ.
ಅಲ್ಲ, ಲಾಸ್ಟ್ ಮ್ಯಾಚಲ್ಲಿ ellyse perry ಬಂದಿದ್ರೆ ಗೆಲ್ಬೋದಿತ್ತಲ್ವಾ?
ಮೇ ಬಿ ಗೆಲ್ ಮೇ ಬಿ ಮೇ ಬಿ ಗೆಲ್ ಗೆಲ್ಬೋದಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಟೈಮ್ ಆ ಥರ ಇತ್ತು. ಆ, ಸ್ಮೃತಿನೇ ಬರಬೇಕಾಗಿತ್ತು. ಬಟ್ ಈ ಸಲ ಪಕ್ಕ ಗೆಲ್ಲೇ ಗೆಲ್ತಾರೆ sir. Jai R C B.
Last
Sir.
Last match ಸೋತಿರೋದು ಈ ಮ್ಯಾಚಲ್ಲಿ ಗೆಲ್ಸಿ ತೋರಿಸ್ತಾರೆ.
ಗೆಲ್ಸಿ
ಗೆಲ್ಸಿ ತೋರಿಸ್ತಾರೆ ನೋಡಿ ಸರ್. ಇವತ್ತು ಚೇಸಿಂಗ್ ಬಂದ್ರಂತೂ ಟೂ ಫಿಫ್ಟಿ ನೋಡಿದ್ದಾರೆ, ತ್ರೀ ಹಂಡ್ರೆಡ್ ಹೊಡಿತಾರೆ. ಇವತ್ತು ಪಕ್ಕ ಆರ್ ಸಿ ಬಿ ಮ್ಯಾಚ್.
ಪ್ರಕಾರ ಸೆಕೆಂಡ್ ಬ್ಯಾಟಿಂಗ್ ಮಾಡಬೇಕು ಅಂತ.
ನಮಗೆ ಸೆಕೆಂಡ್ ಬ್ಯಾಟಿಂಗ್ ಬರ್ಬೇಕು ಸರ್. ನಿಜವಾಗ್ಲೂ ಚೇಸಿಂಗ್ ಹೊಡೆಯೋದು ನೋಡ್ಬೇಕು ನಾವು ಸರಿಯಾಗಿ ಅವರಿಗೆ. ಅಲ್ಲಿ ಹೊಡೆದಿದ್ರಲ್ಲ ಸರ್, ಇವತ್ತು ಇಲ್ಲಿ ಹೊಡೆಯೋದನ್ನು ಹಂಗೆ ನೋಡ್ಬೇಕು ನಾವು ಕೂತ್ಕೊಂಡು.